ಇವತ್ತು ನಾವು ಮಾನ್ಯ ಉಪವಿಭಾಗಾಧಿಕಾರಿಗಳನ್ನು ಭೇಟಿ ಮಾಡ್ಲಿಕ್ಕೆ ಬಂದ್ವಿ. ಅವ್ರ ಕಚೇರಿಯಲ್ಲಿ ಲಭ್ಯವಿಲ್ಲ ಅಂತ ತಿಳಿಸಿದ್ರು. ನಾವು ನಗರಸಭಾ ಸದಸ್ಯರು ಒಟ್ಟು ಹನ್ನೆರಡು ಜನ ಜೂನ್ ಹತ್ತಕ್ಕೆ ಸಾಗರದಲ್ಲಿ ನಡೆದಿರೋ ನಗರಸಭೆಯಲ್ಲಿ ನಡೆದಿರುವಂತಹ ಸಾರ್ವಜನಿಕ ಚರ್ಚೆಗೆ ಗ್ರಾಸವಾಗ್ತಿರುವಂತಹ ಸೇಲ್ ಸರ್ಟಿಫಿಕೇಟ್ನ ಬಹುಕೋಟಿ ಹಗರಣದ ಬಗ್ಗೆ ಇದನ್ನ ಸಭೆಯಲ್ಲಿ ವಿಷಯ ಸೂಚಿಯಾಗಿ ತಂದು ಸಾರ್ವಜನಿಕವಾಗಿ ಆಗಿರೋ ಅವ್ಯವಹಾರವನ್ನು ಸಭೆಯಲ್ಲಿ ಚರ್ಚೆ ಮಾಡಿ ಸದಸ್ಯರುಗಳು ಇದನ್ನ ತೀರ್ಮಾನ ತಗೊಂಡು ಸಾಧ್ಯವಾದರೆ ಲೋಕಾಯುಕ್ತರಿಗೋ ಜಿಲ್ಲಾಧಿಕಾರಿಗಳ ತನಿಖಾ ತಂಡನ ನೇಮಿಸಬೇಕು ಅಂತೇಳಿ ತಾವು ಸಭೆಯಲ್ಲಿ ತನ್ನಿ ಅಂತ ನಾವು ಹತ್ತು ಆರು ಕೊಟ್ಟಿದ್ದೀವಿ. ಆದರೆ ಮೊನ್ನೆ ನಮಗೆ ನಿನ್ನೆ ಸಂಜೆ ನಮಗೊಂದು ಅಜೆಂಡಾ ಬಂತು, ಸಭೆಯ ಅಜೆಂಡಾ ತುರ್ತು, ಇದು ವಿಶೇಷ ಸಭೆ. ವಿಶೇಷ ಸಭೆ ಆ್ಯಕ್ಚುಲಿ ಮೂರು ಸಬ್ಜೆಕ್ಟ್ಗೆ ಕನಿಷ್ಠ ಮೂರು ಸಬ್ಜೆಕ್ಟ್ ಅಂತ ಹೇಳ್ತಾರೆ, ಆದರೆ ಹದಿನಾಲ್ಕು ಸಬ್ಜೆಕ್ಟ್ಗಳನ್ನು ಒಳಗೊಂಡಂತೆ ವಿಶೇಷ ಸಭೆ ಮಾಡ್ತಾ ಇದ್ದಾರೆ. ಸರಿ, ಮಾಡಲಿ. ಆದರೆ ಈ ವಿಶೇಷ ಸಭೆಗೆ ಇಪ್ಪತ್ತು ದಿನಗಳ ಮುಂಚೆ ಕೊಟ್ಟಂತಹ ಹನ್ನೆರಡು ಸದಸ್ಯರುಗಳು, ಅಂದರೆ ಒನ್ ಫೋರ್ತ್ ನಾವು ಸದಸ್ಯರುಗಳು ಕೊಟ್ಟಂಥ ಪತ್ರ, ಲಿಖಿತ ಪತ್ರಕ್ಕೆ ಬೆಲೆನೇ ಕೊಡಲಿಲ್ಲ ಮಾನ್ಯ ಅಧ್ಯಕ್ಷಾಧಿಕಾರಿಯವರು. ಈಗ ಇವರು ಕೆ ಅಡ್ಮಿನಿಸ್ಟ್ರೇಟರ್ ಅಲ್ಲ, ಅಧ್ಯಕ್ಷಾಧಿಕಾರಿ. ನಮ್ಮಲ್ಲಿ ತಗೋಬೇಕಂದ್ರೆ ಎಲ್ಲ ಅಧ್ಯಕ್ಷ ಪವರ್ ಇವರಿಗಿದೆ. ಮುನ್ಸಿಪಾಲ್ ಕೌನ್ಸಿಲ್ನ ಸೆಕ್ಷನ್ ನಲವತ್ತೇಳರಲ್ಲಿ ಹೇಳ್ತಾರೆ, ಅಧ್ಯಕ್ಷನು ಅವನು ಸೂಕ್ತವೆಂದು ಭಾವಿಸಲು ವಿಶೇಷ ಸಾಮಾನ್ಯ ಸಭೆಯನ್ನು ಕರೀಬಹುದು. ಅದೇ ರೀತಿ ಕೌನ್ಸಿಲ್ಗಳ ಒಟ್ಟು ಸಂಖ್ಯೆ ಮೂರನೇ ಒಂದಕ್ಕೆ ಕಡಿಮೆ ಇಲ್ಲದಷ್ಟು ಬರಹ ಬರಹದಲ್ಲಿನ ಕೋರಿಕೆಯ ಮೇರೆಗೆ ಮತ್ತು ಅಂತಹ ಕೋರಿಕೆಯನ್ನು ಸಲ್ಲಿಸಿದ ತರುವಾಯ ಹದಿನೈದು ದಿವಸದೊಳಗೆ ಸಭೆಯನ್ನು ಕರೀಲೇಬೇಕಂತ ಹೇಳುತ್ತೆ. ಆದ್ರೆ ಅವ್ರು ಹದಿನೈದು ದಿವಸದೊಳಗೆ ಕರೀಲಿಲ್ಲ, ಇಪ್ಪತ್ತು ದಿವಸಕ್ಕೆ ಕರೆದ್ರು, ಇರಲಿ. ಆದ್ರೂ ಅದನ್ನ ಅಜೆಂಡಾದಲ್ಲಿ ತಂದಿಲ್ಲ. ಇಲ್ಲಿ ನಮ್ಮ ಪ್ರಶ್ನೆ ಏನಂದ್ರೆ, ನಮ್ಗೆ ಕಾಡ್ತಾ ಇರೋದು ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಿದೆ, ಇಲ್ಲ ನಗರಸಭೆಯಲ್ಲಿ ಬಹುಕೋಟ್ಯಾಂತರ ರೂಪಾಯಿ ಹಗರಣ ಮಾಡಿದ್ದಾರೆ ಅಂತ. ಆದ್ರೆ ಅದು ಯಾವ ಹಗರಣದ ಬಗ್ಗೆ ತನಿಖೆ ಮಾಡಬೇಕು ಮುಕ್ತವಾಗಿ ಅಂದ್ರೆ ಅದಕ್ಕೆ ಅವಕಾಶ ಇಲ್ಲ. ಇಲ್ಲಿ ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ. ಇದು ಸಾರ್ವತ್ರಿಕ ಸಾರ್ವಜನಿಕ ವಲಯದಲ್ಲಿ ಎಲ್ಲ ಕೌನ್ಸಿಲರ್ಗಳು ಅವು ಎಲ್ಲ ಪಕ್ಷದವರು ಸೇರಿ ಮಾಡ್ತಾ ಇದ್ದಾರೆ, ಮಟ್ಟಿದ್ದಾರೆ ಅನ್ನೋ ರೀತಿಯಲ್ಲಿ ಊಹಾಪೋಹ ಮಾತಾಡ್ತಾರೆ. ಇದಕ್ಕೆ ತೆರೆ ಎಳಿಬೇಕು ಅಂದ್ರೆ ಇದನ್ನ ಕಮಿಷನ್ ಇವರು ಅಧ್ಯಕ್ಷ ಅಧಿಕಾರಿಯವರು ಸಭೆ ಕರಿಬೇಕಿತ್ತು, ಕರೆದಿಲ್ಲ. ಇದು ಇನ್ನೂ ಅನುಮಾನಕ್ಕೆ ಎಡೆ ಆಗ್ತಿದೆ. ಯಾಕೆ ಇದು ಅಧಿಕಾರಿಗಳು ಈ ತರ ಮಾಡ್ತಾ ಇದ್ದಾರೆ? ನಗರಸಭೆಯಲ್ಲಿ ಕೇಳಿದ ಒಳ್ಳೆ ರೀತಿಯ ಮಾಹಿತಿಗಳು ಕೊಡ್ತಾ ಇಲ್ಲ. ಯಾರ್ಯಾರು ಕೇಳಿದ್ರು ಸೇಲ್ ಸರ್ಟಿಫಿಕೇಟ್ ಬಗ್ಗೆ ಮಾಹಿತಿನೇ ಕೊಡ್ತಾ ಇಲ್ಲ. ಆದ್ರೆ ನಮ್ಮ ಎ ಸಿ ಸಾಹೇಬರು ಅವರು I A S officer ಆಗಿರೋದ್ರಿಂದ ನಮಗೆ ಈ ಒಂದು ವಿಚಾರ ಬಗ್ಗೆ ಅವ್ರು ಹೆಚ್ಚಿನ ತನಿಖೆಗೊಳಪಡಿಸಿ ಕ್ರಮ ಕೈಗೊಳ್ತಾರೆ ಮಾಡಿದ್ವಿ. ಆದ್ರೆ ನಮ್ಗೆ ಇಲ್ಲೂ ನಿರಾಶೆ ಆಗಿದೆ. ಹಾಗಂತ ನಾವು ಯಾರೂ ಸುಮ್ಮನೆ ಇರಲ್ಲ. ಇವತ್ತು ಹತ್ತು ಗಂಟೆ ಬಂದೆಲ್ಲ ಕಾದು ಹೋದ್ರು ಬಿಟ್ರೆ ನಾಳೆ ನಾವು ನಾಡ್ದು ನಡೆಯುವಂತ ಸಭೆಯಲ್ಲಿ ಹನ್ನೆರಡು ಜನ ಸದಸ್ಯರಿಗೆ ಮಾಡಿರುವಂತ ಅವಮಾನದ ಬಗ್ಗೆ ನಾವು ಮಾನ್ಯ ಕಾರ್ಯಾಧ್ಯಕ್ಷರಲ್ಲಿ ಪ್ರಶ್ನೆ ಮಾಡೇ ಮಾಡ್ತೀವಿ. ನಮ್ಮ ಹಕ್ಕಿಗಾಗಿ ನಾವೆಲ್ಲರೂ ಸಹಿತ ಹೋರಾಟ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.